ಇವತ್ತು ಅಪ್ಪ ಅವ್ವ ಬರ್ತೀನಂತ ಹೇಳ್ಯಾರ. ಬಡ ಬಡ ಕೆಲಸ ಮುಗಿಸ್ಕೊಂಡು ಕುಂದಿರ್ತೀನಿ. ಇಲ್ಲ ಅಂದ್ರೆ ನಮ್ಮ ಅತ್ತಿ ಅಯ್ಯ ಇನ್ನೂ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತೇಳಿ ನಮ್ಮವ್ವನ್ ಕೂಡ ಮಾತು ಹೇಳಕ ಬಿಡಂಗಿಲ್ಲ. ಯಪ್ಪ ಶಿವನ, ಈ ಕಸಬರಿಗೆ ತಗೊಂಡು ಕಸ ಹುಡುಗಾಕ ಒಲ್ಲೆ ಅನ್ನಿಸ್ಬಿಡ್ತತಿ ಜಲಮ. ಉದ್ದನ್ ಕಸಬರಿಗೆ ಕೊಡಾಕ ನಾ ಯಾಕಂತಾಳ, ಈ ಸಣ್ಣ ಇಚ್ಚಲ್ ಕಸಬರಿಗೆ ಕೊಟ್ಟಾಳ ಕಸ ಹುಡುಗ್ಯಾಕ ನಡ ಬಗ್ಬೇಕಲ್ಲ. ಅದಕ್ಕೆ ಇಂಥ ಕಸಬರಿಗೆ ಇಟ್ಟಾಳ ನಮ್ಮ ಅತ್ತಿ. ಅಲ್ಲ ನೋಟಂಕಿ, ಇವತ್ತಪ್ಪ ಅವ್ವ ಬರ್ತಾರ ಅನ್ನೋದು ಗೊತ್ತಾಗೈತಿ. ಲಘು ಲಘು ಎದ್ದು ಹೆಂಗ ದಗದ ಮಾಡಕತ್ತಾಳ ನೋಡು. ಮೈಗಳೆದಾಳಿಕಿ. ಗೊತ್ತಾತ ಬಾರ ಗೆಣತಿ, ಗೊತ್ತಾತ ನೀನ್ ಹೆಂಗ ಬಗ್ಗಿಸ್ಬೇಕು ಅನ್ನೋದು ಗೊತ್ತೈತಿ ಬಾ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತಿ ಅಂತೈತಿ. ಇದನ್ನೇನಿಲ್ಲ, ಕೊಡ್ಲಿಗ ತಗೊಂಡ ಈ ಗಿಡನ ಕಡಿಬೇಕು ಅಂದಾಗ ಇದು ಬರೋಬ್ಬರಿ ಆಗದು. ಒಳಗಿನ ಕಸ ಅನ್ಕೊಂಬಂದೆ, ಇನ್ನು ಹೊರಗಿಂದ ಅಟ್ ಕಸ ಅಂದು ಬಾಕ್ಲಿಗೆ ನೀರು ಹೊಡೆದು ರಂಗೋಲಿ ಹಾಕಿದ್ನಿ ಅಂದ್ರೆ ಅರ್ಧ ಕೆಲಸ ಮುಗೀತು ನಂದು. ಇದೇನೇವ ಕಸ ಏನು ತುಸ ಬೀಳ್ತತೆ, ದಿನ ಒಂದ್ ತೆಕ್ಕೆ ಕಸ ಬೀಳ್ತತಿ. ಈ ಕಸ ಅಂದಂದ ಸಾಕಾಗಿ ಹೋಗುತ್ತೆ. ಫೋನ್ನೇ ಮಾತಾಡ್ಬೇಕಂದ್ರೆ ಫೋನ್ ಒಂದಿಲ್ಲ. ಇನ್ನು ಫೋನ್ ಹಚ್ಚಿದ್ರ ಇವ್ರು ನಮ್ಮ ಅಕ್ಕ ತಂಗಿಯರು ಅವ್ರು ಅಲ್ಲೇ ಇರ್ತಾರ. ಇವತ್ತ ನಮ್ಮವನ್ ಕೂಡ ಕುಂತ್ಕೊಂಡು ಮಾತಾಡ್ಬೇಕು ನಾನು. ನನ್ನ ಮನಸ್ಸಿನಾಗ ಇದ್ದಿದ್ದೆಲ್ಲ ಹೇಳ್ಬೇಕು ನಮ್ಮವ್ಗ. ನಡೀಲಿ ನಡೀಲಿ, ನೋಡಿ ಹೆಂಗೈತಿ ಬಡತ. ಅವ್ವ ನೀರು ನಾನ ಹಿಡಿಬೇಕು, ತುಸ ನೀರು ಹಾಕಿನಿ ಅಲ್ಲನ ಹೊತ್ತು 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 ನಡಾನ ಹೋಗೈತಿ ನಂದು. ರಂಗೋಲಿ ಹಾಕೋದಾತ, ಇನ್ನು ಬಡ ಬಡ ಜಳಕ ಮಾಡಿ ಪೂಜೆ ಮಾಡ್ಬಿಡ್ತೀನಿ. ರೇಷ್ಮಿ, ಇವತ್ತೇನ ಯವ್ವ ನಾ ಎಬಸ್ಲಾರ್ದ ಎದ್ದು ಬಿಟ್ಟಿ? ಅದ ಅತ್ತಿ, ಈಗ ಎದ್ದು ಎದ್ದು ರೂಢ ಆಗೈತಲ್ರಿ, ಯಾಕೆ ನೀವು ಇವತ್ತು ಎಚ್ಚರಿಕೆ ಆಗ್ಬಿಡ್ತ್ರಿ, ಅದಕ್ಕೆ ಎದ್ದ ಬಿಟ್ಟಿನ್ರಿ. ಎದ್ರ ಲಘು ಲಘು ಕೆಲಸ ಆಕ್ಕವ ಅಂತ ಹೇಳಿ ಎದ್ದು ಕೆಲಸ ಮಾಡಕತ್ತೀನ್ರಿ. ದಿನ ನೋಡಿದ್ರ ತಂಡ ಐತಿ ಅಂತೇಳಿ ಏನು ತಲೆಗೆ ಕಟ್ಕೊಳೋದೇನೋ ದಬ್ಬ ಹೊತ್ಕೊಳೋದೇನೋ ಮಾಡ್ತಿದ್ದಿ, ಇವತ್ತೇನು ಇವ ತಂಡಿನ ಹತ್ತಿಲ್ಲ ನಿನಗ? ಇಲ್ರಿ ಅತ್ತಿ, ಈಗೇನ್ ತಂಡಿ ಹೋತಲ್ರಿ, ಇವತ್ತ ತಂಡಿ ಅಷ್ಟಿಲ್ರಿ. ಮೊದ್ಲೇಕ ರೂಢ ಇದ್ದಿದ್ದಿಲ್ಲಲ್ರಿ, ಈಗ ದಿನ ಕೆಲಸ ಮಾಡಿ ಮಾಡಿ ರೂಢ ಆಗೈತ್ರಿ. ಅದಕ್ಕ ನಡೀಲಿ ನಡೀಲಿ, ಇಂಥ ನೋಟಂಕಿ ನಾನು ಜಗ್ ನೋಡಿನಿ. ನಡೆಸ್ ನಡೆಸ್. ಚಂದ್ರು ಫೋನ್ ಹಚ್ಚಿದ್ದೇನಪ್ಪ, ಏನಂದ ಹೊಲ ಹಿಡಿ ಬಗ್ಗೆ?
ಹಚ್ಚಿದ್ನ ಬೇವಾ. ಏ ನಾ ನಿಮ್ಕಿನ್ನ ಏನು ಶಾಣೆವನಪ್ಪ ಅವ್ವ, ನೀನು ಏನ್ ಡಿಸೈಡ್ ಮಾಡ್ತೀರಿ ಡಿಸೈಡ್ ಮಾಡ್ರಿ, ನನ್ನ ಯಾಕೆ ಕೇಳ್ತಿರೋ ಅಂತ ಅಂದ. ಮತ್ತೆ ಹಂಗೇನಾರ ದುಡ್ಡಿಂದದು ಅವಶ್ಯಕತೆ ಬಿತ್ತಂದ್ರ ನನಗೆ ಅಡ್ವಾನ್ಸ್ ಆಗಿ ಹೇಳ್ರಿ ಅಂತ ಅಂದ.
ಆ ಭೀಮವನ್ ಹೊಲಾನ ಬೇಷ್ ಐತಿ, ಸುಮ್ಮ ಅದನ್ನ ತಗೊಂಡ್ಬಿಡುನು. ಆದ್ರೆ ಏನಪ್ಪ ಯಾ ಇದನ್ನ ರೇಟ್ ಹೇಳ್ತಾಳ ಆಕಿ.
ಈಗ ರೊಕ್ಕದ ಏನ ಚಿಂತಿಲ್ ಬಿಡು. ಈ ಆಕಿ ರೇಟ ಭಾಳ ಹೇಳ್ತಾಳ, ಒಂದೇಟು ಕಮ್ಮಿ ಮಾಡ್ಬೇಕು. ಕಮ್ಮಿ ಮಾಡಿದ್ರೆ ಎಲ್ಲ ಬೇಸ್ ಆಕತಿ.
ರೂಢಿಗೆ ಹೆಚ್ಚೈತಲ್ಲ ಹೊಲ, ಆಕಿ ಭೂಮಿನೂ ಚಲೋ ಐತಿ, ಅದಕ್ಕೆ ಒಂದಿಟ್ಟು ರೇಟ್ ಜಾಸ್ತಿ ಹೆಚ್ಚಳಷ್ಟ. ಆ ಆ ಹೊಲ ಹಿಡಿಯಾಕ ನಾ ಮುಂದ ತಾ ಮುಂದ ಅಂತೇಳಿ ಬಕ್ ಪಕ್ಷಿಗತೆ ಕಾಕೊಂತ ಕುಂತಾರ ಬೇವ.
ನಿಮ್ ದೊಡ್ಡಪ್ಪನ ಮೊದ್ಲೇಕ ಕಾಕೊಂತ ಕುಂತಾನ. ಇನ್ನ ನಾ ಹಿಡಿತೀವಿ ಅನ್ನೋದು ಇಟ ಹೊರಗ ಸುದ್ದಿ ಗೊತ್ತಾತು ಅಂದ್ರ ನೋಡಿಲಿ, ನಿಮ್ ದೊಡ್ಡಪ್ಪ ನಮ್ಕಿನ ಹೆಚ್ಚಿನ ರೇಟಿಗೆ ಹಿಡುತ್ತಾನೆ ಯಪ್ಪ. ಹೆಂಗಾರ ಮಾಡಿ ಅದನ್ನ ಮುಗಿಸೇ ಬಿಡ್ರಿ. ಮತ್ತೆ ಇನ್ನೇನ್ ಮಾಡಕ್ಕಾಗತ್ತ? ಈ ಹಂಗ ತೀರಾ ರೊಕ್ಕದ ಅಡಚಣೆ ಬಂತಂದ್ರ ಮುಂದೆ ಏನಾರ ಮಾಡಕ್ ಬರ್ತೈತಿ. ಚಂದ್ರಗರ್ ಹೇಳುನಂತ ಆತ. ಈಗ ನಾವು ರೊಕ್ಕದ ಅವಶ್ಯಕತೆ ಇಲ್ಲ. ಅತ್ತಿ ಮಂಗಳಾರತಿ ತಗೋರಿ. ಅಪ್ಪ ಶಿವಪ್ಪ, ನೀನ ಕಾಪಾಡಪ್ಪ ತಂದೆ. ಅಪ್ಪ ದೇವ್ರೆ, ನನ್ನ ಸೊಸಿಗೆ ಇಂತ ಚಲೋ ಬುದ್ಧಿನ ಕೊಡಪ್ಪ. ಇವತ್ತು ಹೆಂಗ್ ಎದ್ದು ಎಲ್ಲ ಬಡ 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 ದಗದ ಮಾಡ್ಯಾಲ, ಹಂಗ ದಿನ ಮಾಡುವಂಗ ಮಾಡಪ್ಪ ದೇವ್ರೇ. ನನ್ನ ಸೊಸಿಗೆ ಒಳ್ಳೆ ಬುದ್ಧಿ ಕೊಡು ನನ್ನ ಸೊಸಿಗೆ. ಅಯ್ಯೋ ಶಿವಣ್ಣ, ಇನ್ನಾದ್ರೂ ಮನೆ ಬರುವಲ್ಲ ಲೇವ, ಹೊತ್ತು ಮುಳುಗಾಕ ಬಂತು. ಅದೆಂತ ಚಿಕನ್ ಪಾರ್ಟಿ ಏನು ಮಟನ್ ಪಾರ್ಟಿ ಮಾಡಿದ್ದವ ಯವ್ವ, ಅದೆಂತ ಮಟನ್ ತಿನ್ನಕ್ ಕುಂತಾನೇನ? ಇನ್ ಹೆಂಡ್ರದು ಖಬರ ಇಲ್ಲ ನನ್ನ ಗಂಡಗ. ಇವತ್ತು ಮನೆ ಬರ್ಲಿ ಐತಿ ಮಾರಿ ಹಬ್ಬ. ಇಲ್ಲ ಬೇಕು ಹೇಟ್ ಕಾಯಕತ್ತಾಳ ಅನ್ನೋದು ಖಬರ ಹಾಕಿಲ್ಲ ನನಗೆ ಕಬರಗೇಡಿಗೆ. ಹನಿಮಿ, ಇದು ಏನ್ಲೇ ಜಾತಕ ಪಕ್ಷಿಗತೆ ಯಾರನ್ನ ಕಾಕೊಂತ ಕುಂತೀಯ? ಆಚೆ ಕಡೆಯಿಂದ ಈಚೆ ಕಡೆ ನುಲಿತಿ, ಈಚೆ ಕಡೆಯಿಂದ ಆಚೆ ಕಡೆ ನುಲಿಯಾಕತ್ತಿಯಲ್ಲ. ಇನ್ಯಾರ ಯವ್ವ ಎತ್ತಿ? ಅದ ನಿನ್ನ ಮಗ ಅದನಲ್ಲ, ಅದ ಜಾತಕ ಪಕ್ಷಿಗೆ ಕಾಯಕತ್ತೀನಿ ನೋಡು, ಇನ್ನೂ ಬರವಲ್ದು. ಕಾದ್ ಕಾದ್ ಸಾಕಾತು, ಇನ್ನೂ ಬರವಲ್ದು ನಿನ್ನ ಮಗ. ಬರ್ತಾನ ಬಾ. ಯವ್ವ ತಲಿ ಬಾ ಮಿತಿ ಮಿತಿ ಅನ್ನಕತ್ತತ್ಲೆ, ಒಂದ್ ತಲಿನ ಒತ್ತ ಬಾ. ನಂದೊಂದು ನನಗ್ ಚಿಂತೆ ಐತಿ, ಇದ್ರದೊಂದು ಇದಕ್ ಚಿಂತೆ ಐತೈತೆ, ಇದ್ರ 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 ಬಾ ಬಾ ಹೊರಿಲಿ. ಅಯ್ಯ ಬರ್ತಾನ ಬಾರಲೇ, ತಲಿ ಯಾಕ ಬಾ ಮಿತಿ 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 ಅನ್ನಕತ್ತತಿ ಬಾ. ಅಗ್ರಕ ಒತ್ತಲೆ ಹನಿಮಿ. ಇದ್ದ ಬದ್ದು ಸಿಟ್ಟು ನನ್ನ ತಲೆ ಮ್ಯಾಗ ಹಾಕಿ ಏನಂತಿನ್ನ. ಎತ್ತಿ ಈಗ ನಾ ಅದಿನಂತೇಳಿ ನನ್ ಕರಿಯಾಕತ್ತಿ. ಮೊದ್ಲೇಕ ತಲೆ ನೋವು ಬಂದ್ರ ಯಾರ ಕೈಲಿ ಒತ್ತಿಸ್ಕೊಂತಿದ್ದಿ? ಏ ಊರ್ ಅಡಿ ಬಿಟ್ಟಿ ನೀ ಬಂದ ಮ್ಯಾಗನ ನನಗ ತಲೆ ನೋವು ಬಾಳ ಆಗಿದ್ದು. ಮೊದ್ಲೇಕ ನನಗ ತಲೆ ನೋವು ಅನ್ನೋದ ಗೊತ್ತಿದ್ದಿದ್ದಿಲ್ಲ. ಹಂಗಾರ ನಾ ಬಂದಿಂದ ಈಕಿಗೆ ಬಾಳ ತಲೆ ಒತ್ತಾಕತ್ತ ನರ. ಮೊದ್ಲೇ ಕೊಟ್ಟ ನರ ಒತ್ತಿದ್ದೆ ಇಲ್ಲ ಈಕಿ ತಲೆನು. ನಾ ಬಂದಿನ ತಲೆ ನೋವು ಸಾಕತ್ತತ್ತ ಈಕಿಗೆ. ಜಂಡು ಬಾಂಬ್ ಹತ್ತಲೆ ಲಘು ತಲಿ ನುಸುದು ಕಡಿಮೆ ಆಗತ್ತ. ತಗೋ ಜಂಡು ಬಾಂಬ್ ಇಲ್ಲೇ ಐತಿ. ಎತ್ತಿ ಈ ಜಂಡು ಬಾಂಬ್ನ ಮೂರ್ ಹೊತ್ತು ಮಲಕಟ್ನ್ಯಾಗ ಇಟ್ಕೊಂಡು ಅಡ್ಡಾಡ್ತೀಯೇನ ಹೆಂಗ? ನೀನ್ ಲಗ್ನ ಮಾಡಿಂದ ನನಗ ಮೂರ್ ಹೊತ್ತು ತಲಿ ನುಸ್ತತಲ್ಲ, ಅದಕ್ಕ ಅದನ್ನ ಮಲ್ಕಟ್ನ್ಯಾಗ ಇಟ್ಕೊಂಡು ಅಡ್ಡಾಡ್ತೀನಿ. ಬುಬುನಿ ಹೊತ್ತು ಮೊದ್ಲೇಕ ಜಂಡು ಬಾಂಬ್ನ ತಲಿಗೆ. ಜಂಡು ಬಾಂಬ್ ಜಂಡು ಬಾಂಬ್ ನಮ್ಮ ಅತ್ತಿ ತಲೆಗಿರೋ ನರ ಹರಿ ಬಾಂಬ್. ಏನ ಅನ್ನಕತ್ತಿಯಲ್ಲಿ? ಎತ್ತಿ ನಾನು ಏನು ಅಂದಿಲ್ಲವ. ಜಂಡು ಬಾಂಬ್ ಜಂಡು ಬಾಂಬ್ ನಮ್ಮ ಅತ್ತಿ ತಲೆನೋವು ಹೋಗಿಸು ಬಾಂಬ್ ಅಂತ ಹೇಳಿದ್ನವ ಎತ್ತಿ. ನನಗ ಬ್ಯಾರೆ ಕೇಳಿಸ್ತಾ ಮಾತಾಡು. ಮೊದ್ಲೇಕ ಜಂಡು ಬಾಂಬ್ ಹಚ್ಚ ತಲಿಗೆ. ಜಂಡು ಬಾಂಬ್ ಜಂಡು ಬಾಂಬ್ ನಮ್ಮ ಅಯ್ಯೋ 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 ಯವ್ವ, ಹನಿಮಿ ಸಾಕ್ ಬಿಡ ಯವ್ವ, ತಲೆಗಿನ ಮಿದುಳು ಕೈಯಾಗ ಬಂದಿತ್ತು. ಯಾ ನಮೂನಿ ಒತ್ತಿ ಸಾಕ್ ಬಿಡಲೇ. ಹಿಂಗ ಬಾ ದಾರಿಗೆ ಬಿಟ್ರೆ ಎಲ್ಲ ಮಾಡಿಸ್ಕೊಂತ. ಇಲ್ಲಿ ತಡಿ ಅತ್ತಿ, ಒಂದಿಟ ಒತ್ತೀನಿ. ಏನದು? <laughs> ನೀ ಏನಾರ ಅಪಾರ್ಥ ಮಾಡ್ಕೊಂಡೆನಾ? ನಿನ್ ತಲೆನೋವ ಅತ್ತಿ. ಈ ಮೂಳಿ ಕೈಲೆ ತಲೆ ಒತ್ತಿಸ್ಕೊಳೋ ಬದ್ಲಿ ತಣ್ಣಗ ಜಂಡು ಬಾಂಬ್ ಹಚ್ಕೊಂಡ್ ತನ್ನ ಮಕ್ಕೊಂದಿದ್ನಿ ಅಂದ್ರೆ ಬೀಸಿತ್ತು. ಇನ್ನೊಟ್ಟು ತಲೆನೋವು ಹೆಚ್ಚಾತು. ಅಯ್ಯೇ ತಲೆ ನೋವ ಒತ್ಲೆ ನೀವು ಒತ್ತಿದ್ದ ರೀತಿಗೆ ಬ್ಯಾಡ ಬ್ಯಾಡ. <laughs> ಹೆಂಗೈತಿ ನನ್ನ ಐಡಿಯಾ? ಇದೊಂದು ಮಾವ ಎತ್ತ ಹೋಗತ್ತೆ ಏನ? ಒಂದಿನ ಇರ್ತತಿ, ಒಂದಿನ ಇರಂಗಿಲ್ಲ. ಅಲ್ಲ, ದೆವ್ವಾಗಿ ಈಗ ಇಟ್ಟು ಹರಂತನ ಮಾಡ್ತಾನ ನಮ್ಮ ಮಾವ, ಮತ್ತ ಬದುಕದಾಗ ಅದು ಎಷ್ಟು ಹರಂತನ ಮಾಡಿರ್ಬೇಕಿಲ್ಲ ಯವ್ವ ಇದು.
ಅಯ್ಯೋ ಶಿವನೇ, ಹನಿಮಿ ಮಾತ್ರ ಇಲ್ಲೇ ಕಾಕೊಂತ ನಿಂತಾಳ. ನಾ ಕುಡ್ದಿದ್ದು ಗೊತ್ತಾತಂದ್ರ ನಾನು ಸುಮ್ಮನಾರು ಬಿಟ್ಟಾನ. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ? ಏಲಕ್ಕಿ ತಿಂದಿಂದ ವಾಸನೆ ಏನ್ ಬಿಡಂಗಿಲ್ಲ ಬಾಯ್. ಸುಮ್ಮನಕಿ ಜೊತೆ ಭಾಳ ಮಾತಾಡಂಗಿಲ್ಲ, ಗಪ್ ಮಕ್ಕೊಂಡ್ಬಿಡ್ತೀನಿ.
ಸ್ಟಾಪ್! ಮಾವ ಇಟ್ಟೊತ್ತನ ಎಲ್ಲಿ ಹೋಗಿದ್ದಿ? ಅದು ಎಂತ ಮಟನ್ ತಿಂದಿ? ಒಂದು ಮುಂಜಾನೆ ಮಟನ್ ತಿನ್ನಕ್ ಹೋಗ್ತೀನಿ ಅಂದ. ಈಗ ಬಂದಿ, ಅದು ಎಂತ ಮಟನ್ ತಿಂದೆ ಯಪ್ಪ ನೀನು? ಇಟ್ಟೊತ್ತ ಮನೆ ಬರೋದು? ನಾನು ಬೇಕು ಹೇಳ್ತೀನಿ, ನಿನಗೋಸ್ಕರ ಕಾಕೋತ ಕುಂತಿರ್ತೀನಿ ಅನ್ನೋದು ಗೊತ್ತಿಲ್ಲ ನಿನಗ?
ಹೇ, ಅದು ಗೆಳೆಯರು ಹಂಗ ಮಾತು ಹೇಳ್ಕೊಂತ ಕುಂತ್ರು. ಹಿಂಗಾಗಿ ಹೊತ್ತಾತ. ಊಟ ಪಟ ಮಾಡಿಲ್ಲ ಏನ್? ನಾ ನನಗ ಅಂದ್ರ ನೀನ್ ಹೆಂಡತಿ ಜೀವದಿಲ್ಲೇ ಮಟನ್ ತಗೊಂಡ್ ಹೋಗಂತಿ. ನನಗ ಅದು ಏನದು ಸಟ್ಟದಾಗ ಹಾಕಿ ಕೊಡ್ತಾರ, ಅದು ಒತ್ತಾಡ್ಸ್ಕೊಂತ ಎಲ್ಲಿ ಬರ್ಲಿ ಅಂತ ಹೇಳಿ ತರ್ಲಿಲ್ಲ ಹನಿಮಿ.
ಮಾವ, ಬಾಯ್ ತೆಗಿ.
ಯಾಕ
ನೀ ಬಾಯ್ ತೆಗಿ.
ಹಂಗ್ಯಾಕ ನಾಯಿಗತಿ ಮುಚ್ಚಿ ನೋಡ್ತಿ ಇಲ್ಲಿ? ನನ್ನ ಬಾಯಾಗ ಏನೈತಿ?
ನನಗ್ ಗೊತ್ತಾತಲ್ಲ. ಕುಡಿಯಾಕತ್ತೀನ? ಕುಡ್ದು ಬಂದೆ ಹೌದಿಲ್ಲ?
ಏ ನಾನು ಕುಡಿಯೋದು, ನಾ ಎಂದ ಕುಡಿದಿದ್ದು ಗೊತ್ತೈತೆ ನಿನಗ? ಕುಡಿಯೋದು ಪಡಿಯೋದು ಏನಿಲ್ಲ, ಸುಮ್ಮನೆ ಏನ್ಲಿ ಕಿರಿಕಿರಿ. ನಂದು ಯಾಕ ತಲೆ ನುಸಾಕತ್ತೈತಿ, ಮಕ್ಕೊಂಡ್ಬಿಡ್ತೀನಿ ಸರಿ. ನಮ್ಮ ತನ್ನ ತಣ್ಣೀರ್ ಅನಸ್ಕೊಂಡು ನಮ್ಮನ್ನ ನಮ್ಮಷ್ಟ ಕೈ ಬಿಡ್ರು ಮಾರಾಯ.
ಮಾವ, ನನ್ನ ಹತ್ರ ರೀಲ್ ಬಿಡಬೇಡ ನೀನು. ನೀ ಕುಡ್ದು ಬಂದಿ. ಯಾಕ್ ಸುಳ್ಳು ಹೇಳ್ತಿ? ಯಾಕ ಹೊಸ ನಾಟಕ ಎಬ್ಬಿಸಿದೇನ?
ಏ ಇಲ್ಲಲೇ, ಸುಮ್ಮನೆ ಇರು.
ಇದನ್ನೆಲ್ಲ ನನ್ನ ಹತ್ರ ಎಬ್ಬಿಸ್ಬೇಡ ನೀನು.
ಏಲಕ್ಕಿ ಹಾಕು ನಿನ್ನ ಬಾಯಾಗ, ಆದ್ರೂ ಹೆಂಗ ವಾಸನೆ ಕಂಡು ಹಿಡಿದಿದ್ದಾಳ. ಏ ಏನ್ ಮಾಡ್ತಾಳ ಈಕಿ? ಅಷ್ಟ ಓದಿರ್ತಾಳ, ಸುಮ್ಮನೆ ಇರ್ತಾಳ. ನಡಿ ತಣ್ಣಗೆ ಪಾಚ್ಕೊಂಡ್ಬಿಡುನು.
ನನ್ನ ಹತ್ರ ರೀಲ್ ಬಿಡಕ್ ಬರ್ತೀಯೇನ? ಬೀಳಿ ಇವತ್ತು ಹೊರಗ, ಗೊತ್ತಾಗುತ್ತ.
ಹನಿಮಿ ಲೇ ಹನಿಮಿ, ನಾ ನಿನ್ ಗಂಡಲೇ ಹನಿಮಿ. ಹೊರಗ ತಂಡಿ ಬಾಳ ಐತ್ಲೆ ಹನಿಮಿ, ನಾ ಕುಡ್ದಿಲ್ಲೇ ಅಪ್ಪ, ನಿನ್ನ ಮ್ಯಾಗ ಆನ್ಲಿ ಅಪ್ಪ.
ಇಂಥ ಆನಿ ಇಂಥ ಒಂಟಿನ ಜಗ್ಗ ಕಂಡಿನಿ. ನನಗೆಲ್ಲ ಗೊತ್ತೈತಿ, ನೀ ಕುಡ್ದು ಬಂದಿ, ಇವತ್ತು ಹೊರಗ ಬೀಳ್ ನೀನು.
ಲೇ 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 ಲೇ, ನಾ ನಿನ್ ಗಂಡದೇನ್ಲಿ ಹನಿಮಿ. ಅರ್ಥ ಮಾಡ್ಕೊಲಿ ಹನಿಮಿ, ಥಂಡಿ ಬಾಳ ಐತ್ಲಿ. ಈ ಥಂಡಿಗೆ ನನ್ನ ನೆಗಡಿ ಬಂದು ಜ್ವರ ಬಂದು ಏನ್ ಕಿನಾರ ಆದ್ರ ನಿನಗ ತ್ರಾಸ ಹೌದಿಲ್ಲ ಹನಿಮಿ. ನಿನ್ನ ಕೊಳ್ಳಿ 3 ಗಂಟೆ ಹಾಕಿನ್ಲಿ ನಾ ನಿಮ್ಮ ಮಾವ್ಲೇ ಹನಿಮಿ.